ಅದು ಯಾವ ಸಮಯದಲ್ಲಿ ಕೊಡ್ತಾರೆ ಅಂದರೆ ಕಲಿಯುಗದ ಅಂತ್ಯ, ಸತ್ಯುಗದ ಆದಿ. ಈ ಪುರುಷೋತ್ತಮ ಕಲ್ಯಾಣಕಾರಿ ಸಂಗಮ ಯುಗದಲ್ಲಿ ಪರಮಾತ್ಮ ಬಂದು ನಿಜವಾದ ಸತ್ಯವಾದಂಥ ಜ್ಞಾನವನ್ನು ಹೇಳ್ತಾರೆ. ಅದಕ್ಕೆ ನಾವು ಪ್ರತಿ ವರ್ಷ ಶಿವರಾತ್ರಿ ಆಚರಣೆ ಮಾಡ್ತೇವೆ. ಎಲ್ಲರದು ಜನ್ಮ ರಾತ್ರಿ ಪಡೆದ್ರು ಜನ್ಮ ದಿನ ಅಂತ ಹೇಳ್ತೇವೆ. ಆದರೆ ಪರಮಾತ್ಮ ಶಿವನಿಗೆ ಮಾತ್ರ ಶಿವರಾತ್ರಿ ಅಂತ ಹೇಳ್ತೇವೆ. ಅಂದರೆ ಯಾವ ರಾತ್ರಿಯಲ್ಲಿ
Power off.
ಪರಮಾತ್ಮ ಯಾವ ರಾತ್ರಿಯಲ್ಲಿ ಬಂದರು ಇದು ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ಯಾವ ರಾತ್ರಿಯಲ್ಲಿ ಬಂದ್ರಂದರೆ ಅಜ್ಞಾನದ ರಾತ್ರಿಯಲ್ಲಿ ಬಂದು ನಮಗೆ ಜ್ಞಾನದ ಪ್ರಕಾಶ ಅಥವಾ ಜ್ಞಾನದ ಬೆಳಕನ್ನು ಕೊಡ್ತಾನೆ. ಅದಕ್ಕೆ ನಾವು ಶಿವರಾತ್ರಿ ಅಂದು ಏನು ಮಾಡ್ತೇವೆ? ಉಪವಾಸ ಮಾಡ್ತೇವೆ, ಜಾಗರಣೆ ಮಾಡ್ತೇವೆ. ಉಪವಾಸ ಇದರ ಅರ್ಥ ಏನಪ್ಪ ಅಂದರೆ ಶರೀರನ ಉಪವಾಸ ಇಡೋದಲ್ಲ, ಆತ್ಮ ಪರಮಾತ್ಮನ ಹತ್ರ ವಾಸ ಮಾಡಬೇಕಾಗಿದೆ. ಉಪ ಅಂದ್ರೆ ಸಮೀಪ, ವಾಸ ಅಂದರೆ ಇರುವುದು. ಪರಮಾತ್ಮನ ಸಮೀಪ ಇರೋದಂದ್ರೇನು? ಪರಮಾತ್ಮನ ನೆನಪಿನಲ್ಲಿರಬೇಕು, ಶಿವ ತಂದೆ ನೆನಪಿನಲ್ಲಿರಬೇಕು. ಅದಕ್ಕೆ ಶಿವರಾತ್ರಿ ಉಪವಾಸ ಅಂತ ಹೇಳ್ತಾರೆ. ಜಾಗರಣೆ ಅಂದ್ರೆ ಏನು ಮಾಡ್ತಾರೆ? ಅವತ್ತು ರಾತ್ರಿ ಭಜನೆ ಅದು ಮಾಡಿ ಕಣ್ ತೆರ್ಕೊಂಡು ಕೂಡ್ತಾರೆ. ಆದರೆ ಪರಮಾತ್ಮ ಶಿವ ತಂದೆ ಏನು ಹೇಳ್ತಾರೆ? ನೀವು ಈ ಶರೀರ ಅಲ್ಲ, ಶರೀರದಲ್ಲಿರ್ತಕ್ಕಂಥ ಚೈತನ್ಯ ಶಕ್ತಿ ಆತ್ಮ ಆಗಿದ್ದೀರಿ. ಅದಕ್ಕೆ ಇವತ್ತು ಪುರುಷ ಇರ್ಬೋದು, ಸ್ತ್ರೀ ಇರ್ಬೋದು, ಯಾರಿಗೆ ಪುರುಷನ ಡ್ರೆಸ್ ಸಿಕ್ಕಿದೆ, ಯಾರಿಗೆ ಸ್ತ್ರೀ ಡ್ರೆಸ್ ಸಿಕ್ಕಿದೆ. ಈ ಶರೀರ ಅಂತಕ್ಕಂಥದ್ದು ಆತ್ಮಕ್ಕೇನಿದೆ, ಡ್ರೆಸ್ ಇದೆ. ಅದಕ್ಕಾಗಿ ಹೆಸರನ್ನು ಕೂಡ ಶರೀರ ಮೇಲೆ ಇಟ್ರಿ. ಮನೆಗೂ ಕೂಡ ಲಕ್ಷ್ಮೀ ನಿವಾಸ, ಶ್ರೀನಿವಾಸ ಅಂತ ಹೆಸರಿಡ್ತಾರೆ. ಹಾಗೆ ತಾಯಿ ತಂದೆ 12 ದಿನಕ್ಕೆ ಹೆಸರಿಟ್ರು. 12 ದಿನದ ಮೊದಲನೇ ಇರ್ತೀವಲ್ಲ, ಅದಕ್ಕೆ ಎದ್ರ ಹೆಸರದು? ಶರೀರದ ಹೆಸರು. ಆದ್ರೆ ನಾವು ಈ ಶರೀರದಿಂದ ಭಿನ್ನವಾಗಿದ್ದೇವೆ. ಲೌಕಿಕ ತಂದೆ ಇದ್ರೂ ಕೂಡ ತಾಯಿ ತಂದೆ ಎದುರುಗಡೆ ಇರ್ತಾರೆ. ಆದರೂ ಮತ್ತೆ ಯಾರನ್ನು ನೆನಪು ಮಾಡ್ತೇವೆ? ಹೇ ಭಗವಂತ, ಹೇ ಪರಮಾತ್ಮ, ಹೇ ಶಿವ ತಂದೆ, ನಮ್ಗೆ ಸುಖ ಸಂಪತ್ತು ಕೊಡು, ನಮ್ಗೆ ದುಃಖದಿಂದ ದೂರ ಮಾಡು, ನಮ್ಗೆ ನಿಜವಾದ ಸುಖ ಕೊಡು ಅಂತ ಕೇಳ್ತೇವೆ. ಅಂದ್ರೆ ನಿಜವಾದ ತಂದೆ ಯಾರಾದರೂ? ನಿಜವಾದ ತಂದೆ ಯಾರು? ಪರಮಾತ್ಮ ಶಿವ ತಂದೆ ನಮ್ಮ ನಿಜವಾದ ತಂದೆ. ಅದಕ್ಕಾಗಿ ಇವತ್ತೆಲ್ಲ ತಾಯಿ ತಂದೆ ಎದುರುಗಡೆ ಇದ್ರೂ ಅವ್ರನ್ನೇ ನೆನಪು ಮಾಡ್ತೀವಿ. ಅವರೇ ಬಂದು ಈಗ ನಾವು ಮಕ್ಕಳನ್ನು ಪರಿವರ್ತನೆ ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಚೈತನ್ಯ ಶಕ್ತಿ ಆತ್ಮಗಳಾಗಿದ್ದೀರಿ, ನನ್ನ ಮಕ್ಕಳಾಗಿದ್ದೀರಿ ಅಂತಕ್ಕಂಥ ತಿಳುವಳಿಕೆಯನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ಪರಮಾತ್ಮನಿಗೆ ತನ್ನದೇ ಆದಂಥ ಶರೀರ ಇಲ್ಲದ ಕಾರಣ ನಾವು ಶಿವಲಿಂಗದ ರೂಪದಲ್ಲಿ ಪೂಜೆ ಮಾಡ್ತೀವಿ. ಅದ್ರ ಮೇಲೆ 3 ಬೆರಳು ವಿಭೂತಿ ಹಚ್ಚಿ ಒಂದು ಬಿಂದಿ ಇಡ್ತೀವಿ. ಅಂದ್ರೆ 3 ಬೆರಳು ವಿಭೂತಿ ಹಚ್ಚೋದಂದ್ರೇನು? ಬ್ರಹ್ಮ ವಿಷ್ಣು ಶಂಕರ ರಚಯಿತ ಪರಂಪಿತ ಪರಮಾತ್ಮ ಶಿವ ತಂದೆ ನಿರಾಕಾರಿದ್ದಾರೆ. ಅದಕ್ಕೆ ನಡುವೊಂದು ಬಿಂದಿ ಇಡ್ತಾರೆ. ನೀವು ವಿಭೂತಿ ಹಚ್ಕೊಂಡು ಬಿಂದಿ ಇಡ್ತೀರಿ, ಶಿವಲಿಂಗ ಕೊರಳಾಗ ಹಾಕೊಂಡಿರ್ತೀರಿ.
ಅದಕ್ಕೆ ಶಿವಲಿಂಗ ಮಾಡಬೇಕಾದ್ರೂ ಕೂಡ ಬೆಳ್ಳಿದು ಮಾಡಿರ್ತಾರೆ, ಹಿತ್ತಾಳಿದ ಯಾರೂ ಮಾಡೋದಿಲ್ಲ. ಯಾಕೆ ಹಿತ್ತಾಳಿದ ಮಾಡೋದಿಲ್ಲ? ಯಾರು ಶ್ರೀಮಂತರಿದ್ದವ್ರು ಬಂಗಾರದ ಮಾಡಿ ಹಾಕೋತಾರೆ. ಅಂದ್ರೆ ಬೆಳ್ಳಿದ ಯಾಕೆ ಮಾಡಿದರು, ಚಿನ್ನದ ಯಾಕೆ ಮಾಡ್ತಾರೆ, ಹಿತ್ತಾಳಿದ ಯಾಕೆ ಮಾಡೋದಿಲ್ಲ ಅಂದ್ರೆ, ಪರಮಾತ್ಮನ ನೆನಪು ಯಾವಾಗ ನಿಲ್ಲೋದಕ್ಕೆ ಸಾಧ್ಯ ಇದೆ ಅಂದರೆ, ನಮ್ಮ ಮನಸ್ಸು, ಬುದ್ಧಿ, ನಾವು ಆತ್ಮ ಗುಣಗಳ ಗಡಿಗೆ ಆದಾಗ ಅಲ್ಲಿ ಭಗವಂತನ ನೆನಪು ನಿಲ್ತದೆ. ಅದಕ್ಕೆ ಗುಣಗಡಿಗೆ ಹಾಕೊಂಡ್ರೆ ಪಾಪ ನಾಶ ಆಗೋದಿಲ್ಲ. ಏನಾಗಬೇಕು? ಗುಣವಂತರಾಗಬೇಕು. ಆವಾಗ ವಿಶೇಷತೆ ಉಳ್ಳವರಾಗಬೇಕು, ಸರ್ವಶಕ್ತಿ ಉಳ್ಳವರಾಗಬೇಕು. ಅದಕ್ಕೆ ಭಕ್ತಿ ಮಾರ್ಗದಲ್ಲಿನೂ ಕೂಡ ಯಾರು ಪೂಜೆ ಮಾಡ್ತಾರೆ? ಶಕ್ತಿಯರು ಪೂಜೆ ಮಾಡ್ತಾರೆ, ದೇವಿಗಳ ಪೂಜೆ ಮಾಡ್ತಾರೆ. ಆ ದೇವಿಗಳು ಯಾರು? ಯಾರು ಯಥಾರ್ಥವಾಗಿ ಭಗವಂತನನ್ನು ಅರ್ಥ ಮಾಡ್ಕೊಳ್ತಾರೆ, ಅವರು ಭಗವಂತನಿಂದ ಶಕ್ತಿ ಪ್ರಾಪ್ತಿ ಮಾಡ್ಕೊಳ್ತಾರೆ, ಅವರೇ ಭವಿಷ್ಯದಲ್ಲಿ ದೇವಿ ದೇವತೆಗಳಾಗ್ತಾರೆ. ತಾವೆಲ್ಲ ಲಕ್ಷ್ಮೀ ಪೂಜೆ ಮಾಡ್ತೀರಿ ದೀಪಾವಳಿಯಲ್ಲಿ, ಲಕ್ಷ್ಮಿಗೆ ಸಂಪತ್ತು ಕೇಳ್ತೀರಿ. ಅದಕ್ಕೆ ಯಾವ ಸಂಪತ್ತಿದ್ದಾಗ ಯಾವ ಸಂಪತ್ತು ಸಿಗ್ತದೆ? ಜ್ಞಾನದ ಸಂಪತ್ತು, ಗುಣಗಳ ಸಂಪತ್ತು, ಶಕ್ತಿಗಳ ಸಂಪತ್ತನ್ನು ನಿಮ್ಮ ಹತ್ರ ಸ್ಟಾಕ್ ಮಾಡ್ಕೊಂಡ್ರೆ ಅಂದರೆ ನೀವು ಬೇರೆಯವ್ರಿಗೆ ಕೊಡ್ತಕ್ಕಂಥವ್ರು ಆಗ್ತೀರಿ. ಅದಕ್ಕಾಗಿ ಈಗ ಏನು ಸ್ಟಾಕ್ ಮಾಡ್ಕೋಬೇಕಾಗಿದೆ? ಸ್ಥೂಲವಾದಂಥ ಹಣ ಇವತ್ತಿರ್ತದೆ, ನಾಳೆ ಹೋಗ್ತದೆ. ನಾವು ಹೋಗ್ಬೇಕಾದ್ರೆ ತೊಗೊಂಡು ಹೋಗೋದಿಲ್ಲ ಲೆಕ್ಕ. ಆದ್ರೆ ನಮ್ಮ ಜೊತೆಗೆ ಏನು ಬರ್ತದಪ್ಪ ಅಂದರೆ ನಾವು ಮಾಡಿದಂಥ ಕರ್ಮ. ಅದಕ್ಕೆ ಕರ್ಮ ಯಾವ ರೀತಿ ನಾವು ಶ್ರೇಷ್ಠ ಮಾಡ್ಕೊಳ್ಬೇಕಂತಕ್ಕಂಥ ವಿದ್ಯೆನೂ ಕೂಡ ಸ್ವತಃ ಪರಂಪಿತ ಪರಮಾತ್ಮ ಶಿವ ತಂದೆ ಕಲಿಸಿಕೊಡ್ತಾರೆ. ಅದಕ್ಕಾಗಿ ಪರಮಾತ್ಮನಿಗೆ ಹೇಳ್ತೇವೆ, ಜ್ಞಾನದ ಸಾಗರ, ಪ್ರೀತಿಯ ಸಾಗರ, ಶಾಂತಿಯ ಸಾಗರ, ಸಾಗರ ಅಂತ ಹೇಳ್ತೇವೆ. ಅಂದರೆ ಪರಮಾತ್ಮನ ಹತ್ರ ಸಾಗರದ ರೂಪಾದಿಯಲ್ಲಿ ಗುಣಗಳಿವೆ. ಅದಕ್ಕೆ ಪರಮಾತ್ಮ ನಮ್ಗೆ ತಿಳಿಸ್ಕೊಡ್ತಾರೆ, ಶಿವ ತಂದೆ ತಿಳಿಸ್ಕೊಡ್ತಾರೆ, ನೀವು ಕೂಡ ಗುಣವಾನರಾಗ್ರಿ, ಗುಣವಂತರಾಗ್ರಿ, ಶ್ರೇಷ್ಠರಾಗ್ರಿ, ಪವಿತ್ರರಾಗ್ರಿ. ಅದಕ್ಕೆ ನೋಡ್ರಿ, ಪವಿತ್ರ ಆಗೋದಕ್ಕಾಗಿ ಮೊನ್ನೆ ತಾನೇ ಕುಂಭಮೇಳ ನೋಡಿರ್ಬೇಕಲ್ಲ ತಾವೆಲ್ಲ. ಎಷ್ಟು ಜನ ಕುಂಭಮೇಳದಲ್ಲಿ ಸ್ನಾನ ಮಾಡಕ್ಕೆ ಹೋದ್ರು? ಪ್ರತಿನಿತ್ಯ ನೀರಿನ ಸ್ನಾನ ಮಾಡ್ತೀರಿ, ಈಗ ನದಿ ನೀರೇ ಬರ್ತಾವ, ಪಾವನ ಆಗಿದೆ ಇಲ್ಲ. ಶರೀರದ ಕೊಳೆ ಹೋಗ್ತದೆ, ಆದ್ರೆ ಆತ್ಮದ ಕೊಳೆ ಎದರಿಂದ ಹೋಗ್ತದಪ್ಪ ಅಂದರೆ ಪರಮಾತ್ಮನ ನೆನಪಿನಿಂದ ಆತ್ಮದ ಕೊಳೆ ಹೋಗ್ತದೆ, ಸ್ವಚ್ಛ ಆಗ್ತದೆ. ಅಲ್ಲಿವರೆಗೆ ಹೋಗುವುದಿಲ್ಲ. ಅಂದ್ರೆ ಆ ಕೊಳೆಯನ್ನು ಸ್ವಚ್ಛ ಮಾಡ್ಕೋಬೇಕಾದ್ರೆ ತಿಳುವಳಿಕೆ ಬೇಕು, ಜ್ಞಾನ ಬೇಕು, ಅರಿವು ಬೇಕು, ಆವಾಗ ಅದು ಸ್ವಚ್ಛ ಆಗ್ತದೆ. ಅದಕ್ಕಾಗಿ ಭಗವಂತ ಬಂದು ಅಜ್ಞಾನದ ನಿದ್ರೆಯಿಂದ ಜಾಗೃತ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ರಾಮಾಯಣದಾಗ ಕೇಳ್ತಾ ಇದ್ದೀವಿ, ಅಹಿಲ್ಯ ಕಲ್ಲಾದ್ಲು, ರಾಮನ ಪಾದ ಬಂದು ಸ್ಪರ್ಶ ಆದಾಗ ಮನುಷ್ಯಳಾದ್ಲು ಅಂತ ಹೇಳ್ತಾರೆ. ಆದರೆ ವರ್ತಮಾನ ಸಮಯದಲ್ಲಿ ಕಲಿಯುಗದಲ್ಲಿ ರವರವ ನರಕದಲ್ಲಿ ಎಲ್ಲರ ಬುದ್ಧಿ ಏನಾಗಿದೆಪ್ಪ ಅಂದರೆ ಕಲ್ಲಿನ ಸಮಾನಾಗಿದೆ.
ಕಲ್ಲು ಬುದ್ಧಿಯುಳ್ಳವರು. ಅದಕ್ಕೆ ಪರಮಾತ್ಮ ನಮಗೆ ಆತ್ಮದ ಅರಿವನ್ನು ಕೊಟ್ಟು ಕಲ್ಲು ಬುದ್ಧಿ ಉಳ್ಳವರನ್ನು ಪಾರಸ್ ಬುದ್ಧಿ ಉಳ್ಳವರನ್ನಾಗಿ ಮಾಡ್ತಾರೆ. ಅದಕ್ಕೆ ಪಾದ ಸ್ಪರ್ಶ ಮಾಡೋದಿಲ್ಲ, ಬುದ್ಧಿಗೆ ಜ್ಞಾನದ ಸ್ಪರ್ಶ ಮಾಡಿ ನಿಜವಾದ ಮಾನವರನ್ನಾಗಿ ಮಾಡ್ತಾರೆ. ಅದಕ್ಕೆ ಹೇಳ್ತಾರೆ ದಾನವರಿಂದ ಮಾನವ.